ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಾಜೇಂದ್ರ ಪಾಪಮ್ಮ ಅಂತ ಕರೆಯುವಾಗ ಡಾಕ್ಟರ್ ಬಂದು, ರಾಜೇಂದ್ರ ಅವರೇ ಪ್ಲೀಸ್ ಎಲ್ಲರೂ ಹೊರಗಡೆ ಹೋಗಿ, ಪೇಷಂಟ್ಗೆ ಡಿಸ್ಟರ್ಬ್ ಆಗುತ್ತೆ ಅಂತಾರೆ. ಹಾಂ ಅಂತ ಎಲ್ಲರೂ ಅಲ್ಲಿಂದ ಹೋಗ್ತಾರೆ. ಈಚೆ ಕರ್ಣ ಸಾಹಿತ್ಯ ಕಾರಲ್ಲಿ ಹೋಗುವಾಗ ಒಂದು ಸಾಂಗ್ ಪ್ಲೇ ಆಗಿರ್ತಾ ಇರುತ್ತೆ. ಅದನ್ನು ಕೇಳಿ ಸಾಹಿತ್ಯ ಆಫ್ ಮಾಡ್ತಾಳೆ. ಆದರೆ ಕರ್ಣ ಮತ್ತೆ ಆನ್ ಮಾಡ್ತಾಳೆ. ಸಾಹಿತ್ಯ ಮತ್ತೆ ಆಫ್ ಮಾಡ್ತಾಳೆ. ಕರ್ಣ ಮತ್ತೆ ಆನ್ ಮಾಡ್ತಾನೆ. ರೀ ಏನ್ರಿ ಮಾಡ್ತಿದ್ದೀರಾ ಅಂತಾಳೆ ಸಾಹಿತ್ಯ. ಡ್ರೈವಿಂಗ್ ಮಾಡ್ತಿದ್ದೀನಿ ಅಂತಾನೆ ಕರ್ಣ. ಅದು ನನಗೂ ಗೊತ್ತಿದೆ, ಪದೇ ಪದೇ ಯಾಕೆ ಮ್ಯೂಸಿಕ್ ಹಾಕ್ತಿದ್ದೀರಾ ಅಂತಾಳೆ ಸಾಹಿತ್ಯ. ಕೇಳೋಕೆ ಚೆನ್ನಾಗಿದೆ ಅದಕ್ಕೆ ಅಂತಾನೆ ಕರ್ಣ. ಸ್ವಲ್ಪ ಸುಮ್ಮನೆ ಇರ್ತೀರಾ, ನಿಮಗೆ ಹಾಡೋಕೆ ಬೇರೆ ಯಾವುದು ಹಾಡು ಸಿಗ್ತಿಲ್ವಾ ಅಂತಾಳೆ ಸಾಹಿತ್ಯ. ನಿಮ್ಮದು ಒಳ್ಳೆ ಕತೆ ಆಯ್ತಲ್ಲ ಅಂತಾನೆ ಕರ್ಣ. ಯಾವುದು ಹಾಕಬೇಡಿ, ಆಫ್ ಮಾಡಿ ಅಂತಾಳೆ ಸಾಹಿತ್ಯ. ಆಫ್ ಮಾಡಿದರೆ ನನ್ನ ಮೂಡು ಆಫ್ ಆಗುತ್ತೆ, ಆಮೇಲೆ ಎರ್ರ ಬಿರಿ ಕಾರ್ ಓಡಿಸ್ತೀನಿ ಅಷ್ಟೇ ಅಂತಾನೆ ಕರ್ಣ. ಏನು ಹೆದರಿಸ್ತಿದ್ದೀರಾ ಅಂತಾಳೆ ಸಾಹಿತ್ಯ. ಇಲ್ಲಪ್ಪ, ನಿಮ್ಮನ್ನು ಕಾರಲ್ಲಿ ಕೂರಿಸ್ಕೊಂಡು ಬರ್ತಿರೋದೇ ದೊಡ್ಡ ವಿಷಯ ಅಂತಾನೆ ಕರ್ಣ. ಈ ಕಾರಲ್ಲಿ ಕೂರೋಕೆ ನನಗೂ ಹಕ್ಕಿದೆ ಅಂತಾಳೆ ಸಾಹಿತ್ಯ. ಮೂಲಭೂತ ಹಕ್ಕು ಮತ್ತು ಕರ್ತವ್ಯಗಳು ಪ್ರೈಮರಿ ಸ್ಕೂಲಲ್ಲಿ ಓದಿದ್ದೆ, ನನಗೆ ಮರ್ತು ಹೋಗಿತ್ತು ಅಂತಾನೆ ಕರ್ಣ. ಬಾಯಿ ಮುಚ್ಕೊಂಡು ಕಾರ್ ಓಡಿಸಿದರೆ ಸರಿ ಇವಾಗ ಅಂತಾಳೆ ಸಾಹಿತ್ಯ. ಆಯಿತು ಮೇಡಮ್ ಅಂತಾನೆ ಕರ್ಣ. ನಂತರ ಕಾರ್ ನಿಂತೋಗುತ್ತೆ. ಏನಾಯಿತು ಅಂತಾಳೆ ಸಾಹಿತ್ಯ. ಪಂಚರ್ ಆಗಿರಬೇಕು ಅಂತ ಕರ್ಣ ಕಾರಿಂದ ಇಳಿತಾನೆ. ಎಲ್ಲ ಟೈರು ಕರೆಕ್ಟಾಗೇ ಇದೆ ಅಂತಾಳೆ ಸಾಹಿತ್ಯ. ಹೌದಲ್ವಾ, ತುಂಬ ತಪ್ಪು ಸಾಹಿತ್ಯ, ಒಂದು ನಿಮಿಷ ಇರಿ ಅಂತ ಟೈರಿಂದ ಗಾಳಿನ ತೆಗಿತಾನೆ ಕರ್ಣ. ಕರ್ಣ ಯಾಕೆ ಗಾಳಿ ತೆಗಿತಿದ್ದೀರಾ, ನಿಲ್ಲಿಸಿ ಕರ್ಣ ಅಂತಾಳೆ ಸಾಹಿತ್ಯ. ಗಾಳಿ ಸೌಂಡ್ ಚೆನ್ನಾಗಿದೆ, ಡಿಸ್ಟರ್ಬ್ ಮಾಡಬೇಡಿ, ಈಗ ಸರಿ ಹೋಯಿತು ಅಂತಾನೆ ಕರ್ಣ. ಏನು ಸರಿ ಹೋಯಿತು, ಪಂಚರ್ ಆಗಿಲ್ಲ ಅಂತ ನೀವೇ ತಾನೇ ಬೇಜಾರು ಮಾಡ್ಕೊಂಡಿದ್ದು, ಈಗ ಸರಿ ಹೋಯಿತು ಅಂದೆ ಅಂತಾನೆ ಕರ್ಣ. ಈಚೆ ವನಜ ಚಡ್ಪಡಿಸ್ತಾ ಟೆನ್ಷನಲ್ಲಿ ಇರೋದನ್ನು ನೋಡಿ ಸಿಂಚು ಮಾಮ್ ಅಂತ ಕರೀತಾಳೆ. ಏನು ಸಿಂಚು ಅಂತಾಳೆ ವನಜ. ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದೆಯಾ? ಪಾಪಮ್ಮ ಹಾಸ್ಪಿಟ್ಲ್ನಲ್ಲಿ ಅಡ್ಮಿಟ್ ಆಗಿದ್ದಾರೆ ಅಂತ ಗೊತ್ತಾದಾಗಲೂ ನೀನು ಇಷ್ಟೊಂದು ಟೆನ್ಷನ್ ಆಗಿರಲಿಲ್ಲ. ಆದರೆ ಅವರಿಗೆ ಪ್ರಜ್ಞೆ ಬಂದಿದೆ ಅಂತ ಗೊತ್ತಾಗಿಂದ ನೀನು ತುಂಬ ಟೆನ್ಷನ್ ಆಗಿದೆಯಾ, ಯಾಕೆ ಮಾಮ್ ಅಂತಾಳೆ ಸಿಂಚು. ಹಾಗೇನಿಲ್ಲ ಸಿಂಚು, ಪಾಪಮ್ಮ ಬೇಗ ಹುಷಾರಾಗಲಿ ಅಂತ ಸ್ವಲ್ಪ ಟೆನ್ಷನ್, ಮತ್ತೆ ಏನಿಲ್ಲ ಅಂತಾಳೆ ವನಜ. ಮಾಮ್ ನೀನೇನು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ನಿಜ ಹೇಳು, ಪಾಪಮ್ಮನ ಈ ಪರಿಸ್ಥಿತಿಗೆ ಕಾರಣ ನೀನೇನಾ ಅಂತಾಳೆ ಸಿಂಚು. ಏನು ಮಾತಾಡ್ತಿದ್ಯಾ ನೀನು ಅಂತಾಳೆ ವನಜ. ಬಾ ನನ್ನ ಜೊತೆ ಅಂತ ವನಜನ ಆಚೆ ಕರ್ಕೊಂಡೋಗಿ, ಮಾಮ್ ನಿಜ ಹೇಳು, ಪಾಪಮ್ಮಂಗೆ ಹಾಗಾಗೋದಕ್ಕೆ ನೀನೇ ಕಾರಣನಾ ಅಂತಾಳೆ ಸಿಂಚು. ನನ್ನ ನಂಬು ಸಿಂಚು ಅಂತಾಳೆ ವನಜ. ಹೇಳು, ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದೆಯಾ, ಪಾಪಮ್ಮಂಗೆ ಏನು ಮಾಡೋಕೆ ಹೊರಟಿದ್ಯಾ ಹೇಳು ಅಂತಾಳೆ ಸಿಂಚು. ನಾನು ಹೇಳ್ತೀನಿ ನೋಡು, ನಾವು ಆ ಕಳ್ಳ ಗುರೂಜಿನ ಇಟ್ಕೊಂಡು ಅವ್ರ ಮಾತನ್ನು ಅರುಂಧತಿಗೆ ಹೇಳಿಸಿ ನಂಬಿಸಿ ಮದುವೆ ಮಾಡೋಕ್ಕೆ ಹೊರಟಿದ್ವಿ ಅಂತ ಪಾಪಮ್ಮಂಗೆ ಗೊತ್ತಾಯಿತು. ನಾನು ಎಲ್ಲ ಸತ್ಯನೂ ಹೇಳಿ ಈ ಮದುವೆ ನಿಲ್ಲಿಸ್ತೀನಿ ಅಂತ ಪಾಪಮ್ಮ ಹೊರಟ್ಬಿಟ್ಲು. ನನಗೆ ಏನು ಮಾಡಬೇಕು ಅಂತ ತೋಚದೆ ಅವರನ್ನು ಕಟ್ಟಾಕಿಸಿದ್ದಂತೂ ನಿಜ, ಆದರೆ ಅವ್ರ ಪ್ರಾಣಕ್ಕೆ ಅಪಾಯ ಆಗುವಂಥ ಯಾವ ಕೆಲಸನೂ ನಾನು ಮಾಡಲಿಲ್ಲ. ನಿಜವಾಗ್ಲೂ ನಾನು ನೋಡುವಷ್ಟರಲ್ಲಿ ಪಾಪಮ್ಮ ಮೆಟ್ಟಿಲಿನಿಂದ ಬಿದ್ದುಬಿಟ್ಟಿದ್ರು. ಅವ್ರು ಹೇಗೆ ಬಿದ್ದರು ಅಂತ ಗೊತ್ತಿಲ್ಲ ಸಿಂಚು, ಆದರೆ ಪಾಪಮ್ಮ ನಾನೇ ಅವರನ್ನು ಬೀಳಿಸ್ಬಿಟ್ಟಿದ್ದೆ ಅಂತ ಅಂದ್ಕೊಂಡಿದ್ದಾರೆ ಅನಿಸುತ್ತೆ. ಅವರನ್ನು ಕಟ್ಟಾಕಿದ ವಿಷಯ ಅಣ್ಣ ಅತ್ತಿಗೆಗೆ ಗೊತ್ತಾದರೆ ಅಣ್ಣ ಯಾವುದೇ ಕಾರಣಕ್ಕೂ ನನ್ನ ಸುಮ್ಮನೆ ಬಿಡಲ್ಲ ಸಿಂಚು ಅಂತಾಳೆ ವನಜ. ಸುಮ್ಮನೆ ಬಿಡುವಂಥ ತಪ್ಪಲ್ಲ ನೀನು ಮಾಡಿರೋದು ಅಂತಾಳೆ ಸಿಂಚು. ಪ್ಲೀಸ್ ಸಿಂಚು, ಜೋರಾಗಿ ಮಾತಾಡಬೇಡ, ಅಣ್ಣಂಗೆ ಗೊತ್ತಾದರೆ ಅಂತಾಳೆ ವನಜ. ಈಚೆ ರಾಜೇಂದ್ರ ಡಾಕ್ಟರ್ ಹತ್ರ ಪಾಪಮ್ಮ ಈಗ ಹೇಗಿದ್ದಾರೆ ಅಂತಾರೆ. ಅವ್ರ ಹೆಲ್ತ್ ಕಂಡೀಷನು ತುಂಬ ಸುಧಾರಿಸಿದೆ, ಟ್ರೀಟ್ಮೆಂಟ್ಗೂ ಒಳ್ಳೆ ರೆಸ್ಪಾನ್ಸ್ ಮಾಡ್ತಿದ್ದಾರೆ. ಇನ್ನೊಂದು 2 ದಿನದಲ್ಲಿ ಬೇಕಾದರೆ ನೀವು ಮನೆಗೆ ಕರ್ಕೊಂಡು ಹೋಗ್ಬೋದು ಅಂತಾರೆ ಡಾಕ್ಟರ್. ತುಂಬ ಒಳ್ಳೆಯದು ಡಾಕ್ಟರ್ ಅಂತಾರೆ ರಾಜೇಂದ್ರ. ಮೆದುಳಿಗೆ ಪೆಟ್ಟು ಬಿದ್ದಿರೋದ್ರಿಂದ ಮಾತಾಡೋದು ಲೇಟ್ ಆಗುತ್ತೆ, ಬಟ್ ಅವರಿಗೆಲ್ಲದೂ ಗೊತ್ತಾಗುತ್ತೆ. ನೀವು ಮಾತಾಡೋದು ಅವರಿಗೆ ಗೊತ್ತಾಗುತ್ತೆ. ಇನ್ನು ಸ್ವಲ್ಪ ದಿನದಲ್ಲಿ ಅವ್ರು ಹುಷಾರಾಗ್ತಾರೆ, don't worry ಅಂತ ಡಾಕ್ಟರ್ ಹೋಗ್ತಾರೆ. ರೀ ಹೊರಡೋಣ ಅಂತಾರೆ ಅರುಂಧತಿ. ಈಚೆ ಸಾಹಿತ್ಯ ಇವಾಗ ಏನು ಮಾಡೋದು ಕರ್ಣ ಅಂತಾಳೆ. ಟೈಯರ್ ಸರಿ ಮಾಡಬೇಕು ಅಂತಾನೆ ಕರ್ಣ. ಮಾಡಿ ಮತ್ತೆ ಅಂತಾಳೆ ಸಾಹಿತ್ಯ. ಟೈಯರ್ ಬಿಡಿಸಿ ಅಕ್ಕಪಕ್ಕ ಪಂಚರ್ ಅಂಗಡಿ ಇದೆಯಾ ಅಂತ ನೋಡಬೇಕು ಅಂತ ಟೈರ್ನ ಬಿಚ್ತಾನೆ. ಆಯ್ತಂತಾಳೆ ಸಾಹಿತ್ಯ. ನಂತರ ಟೈರ್ನ ತಗೊಂಡು ಹೋಗುವಾಗ ಬೇಕಿತ್ತ ನಿಮಗೆ ಇದು ಅಂತಾಳೆ ಸಾಹಿತ್ಯ. ಬೇಕು ಅಂತಲೇ ಮಾಡಿರೋದು, ನಾನು ಹೋಗಿ ಪಂಚರ್ ಹಾಕ್ಸ್ಕೊಂಡು ಬರ್ತೀನಿ ಅಂತಾನೆ ಕರ್ಣ. ನನಗೆ ಕಾಟ ಕೊಡಬೇಕು ಅಂತಲೇ ಇದನ್ನೆಲ್ಲ ಮಾಡ್ತಿದ್ದೀರಲ್ವಾ ಅಂತಾಳೆ ಸಾಹಿತ್ಯ. ಇಲ್ಲೇ ನಿಂತಿರಿ ಬರ್ತೀನಿ ಅಂತ ಹೋಗ್ತಾ, ನಿಮಗೆ ತೊಂದರೆ ಕೊಡೋದಕ್ಕಲ್ಲ ಸಾಹಿತ್ಯ, ನಿಮಗೆ ತೊಂದರೆ ಕೊಡೋರನ್ನು ಹಿಡಿಯೋಕೆ ಹೀಗೆ ಮಾಡ್ತಿರೋದು, ಏನಾಗೋಕ್ಕೂ ಬಿಡಲ್ಲ ಈ ಕರ್ಣ ಅಂತ ಹೋಗ್ತಾನೆ. ಆಗ ರೋಡಲ್ಲಿ ಕರ್ಣನ ಕಾರ್ ಹತ್ರ ಒಂದು ಗಾಡಿ ಬಂದು ನಿಲ್ಲುತ್ತೆ. ಅದರಿಂದ ಬ್ಲ್ಯಾಕ್ ರೋಸ್ ಇಳಿತಾನೆ. ಸಾಹಿತ್ಯ ಹಿಂದಿನಿಂದ ನಿಧಾನಕ್ಕೆ ಅವಳ ಹತ್ರ ಬರ್ತಾನೆ. ಸಾಹಿತ್ಯ ತಿರುಗಿ ಅವನ ಕಡೆ ಗಾಬರಿಯಿಂದ ನೋಡ್ತಾಳೆ. ಈಚೆ ಮನೇಲಿ ಆಯಿ ಕೂತ್ಕೊಂಡು ನೀರು ಕುಡಿದು ಪಾಂಡುರಂಗ ಪಾಂಡುರಂಗ ಅಂತ ಅನುರಾಧ ಸಾಹಿತ್ಯ ಹತ್ರ ಆಡಿರೋ ಮಾತನ್ನು ನೆನಪು ಮಾಡ್ಕೋತಾ, ಅಂದರೆ ಸಾಹಿತ್ಯ ಕರ್ಣನ ಮದುವೆ ಆಗಿದ್ದು ಆಕಸ್ಮಿಕ ಅಲ್ಲ, ಎಲ್ಲ ಅವಳ ಪ್ಲ್ಯಾನ್ ಪ್ರಕಾರನೇ ನಡೆದಿದ್ದು. ಅಂದರೆ ಆ ಅನುನೇ ಸಾಹಿತ್ಯನ ಈ ಮನೆಗೆ ಸೊಸೆಯಾಗಿ ಕಳಿಸಿದ್ದ. ಸಾಹಿತ್ಯನ ಮುಂದಿಟ್ಕೊಂಡು ಈ ಮನೆಗೆ ಮತ್ತೆ ಬರೋದಕ್ಕೆ ಟ್ರೈ ಮಾಡ್ತಿದ್ದಾಳ, ನನ್ನ ಮಗಳ ಜೀವನಕ್ಕೆ ಕೊಳ್ಳಿ ಇಡೋದಕ್ಕೆ ಪ್ಲ್ಯಾನ್ ಮಾಡ್ತಿದ್ದಾಳ, ಇಲ್ಲ ನನ್ನ ಮಗಳಿಗೆ ಏನಾಗೋಕ್ಕೂ ಬಿಡೋದಿಲ್ಲ ನಾನು ಅಂತಾರೆ. ಈಚೆ ಬ್ಲ್ಯಾಕ್ ರೋಸ್ ಸಾಹಿತ್ಯನ ಬಾಯಿ ಮುಚ್ಚಿ ಪ್ರಜ್ಞೆ ತಪ್ಪಿಸಿ ಎಳ್ಕೊಂಡು ಗಾಡಿನಲ್ಲಿ ಕೂಸ್ಕೋತಾನೆ. ಗಾಡಿ ಸ್ಟಾರ್ಟ್ ಮಾಡಿ ಹಿಂದೆ ಹೋಗ್ತಾನೆ. ಕರ್ಣ ದೂರದಿಂದ ಅದನ್ನು ನೋಡಿ, ಎಸ್ ಬ್ಲ್ಯಾಕ್ ರೋಸ್, ಸಾಹಿತ್ಯನ ನನ್ನಿಂದ ಕಿತ್ಕೊಂಡೆ ಅಂತ ಅನ್ಕೋಬೇಡ, ಇದು ನಿನಗೆ ನಾನು ಹಾಕಿರೋ ಗಾಳ, ಇವತ್ತು ಅದು ಹೇಗೆ ತಪ್ಪಿಸ್ಕೋತೀಯೋ ನಾನು ನೋಡ್ತೀನಿ ಅಂತ ಹೋಗ್ತಾನೆ. ಈಚೆ ಭರತ್, ಏನು ಹೇಳ್ತಿದ್ದೀರಾ ಬ್ರಹ್ಮಕುಮಾರ್ ಅಣ್ಣ, ಆ ಜಾಗದಲ್ಲಿ ನಿಮ್ಮ ಕಾರ್ ಪಾರ್ಕ್ ಮಾಡೋಕೆ ಹೇಳಿದ್ನಾ ಅವನು? ಅವನ ಕಾರು ಅಲ್ಲೇ ಹೋಗಿದ್ನಲ್ಲ, ಇನ್ನೊಂದು ಕಾರ್ ಏನಕ್ಕೆ ಅಂತಾನೆ. ಯಾಕೆ ಅಂತ ಗೊತ್ತಿಲ್ಲ, ಆದರೆ ಆ ಲೊಕೇಶನಲ್ಲಿ ಕಾರನ್ನು ಪಾರ್ಕ್ ಮಾಡು ಅಂತ ಹೇಳಿದರು ಅಂತಾರೆ ಬ್ರಹ್ಮಕುಮಾರ್. ಈಚೆ ಕರ್ಣ ಇನ್ನೊಂದು ಕಾರಲ್ಲಿ ಹೋಗ್ತಾನೆ. ಈಚೆ ಭರತ್, ಅಣ್ಣ ಏನೋ ಪ್ಲ್ಯಾನ್ ಮಾಡಿದ್ದ ಅನಿಸುತ್ತೆ, ಅದಕ್ಕೆ ನನಗೂ ಮನೆಗೆ ಹೋಗೋಕೆ ಹೇಳ್ದ. ಹೋ, ಅಣ್ಣ ಸಾಹಿತ್ಯನ ಮುಂದೆ ಇಟ್ಕೊಂಡು ಆ ಬ್ಲ್ಯಾಕ್ ರೋಸ್ನ ಹಿಡಿಯೋಕೆ ಪ್ಲ್ಯಾನ್ ಮಾಡಿದ್ದಾನೆ ಅನಿಸುತ್ತೆ ಅಂತಾನೆ ಭರತ್. ಇರ್ಬೋದು ಅಂತಾರೆ ಬ್ರಹ್ಮಕುಮಾರ್. ಆದರೆ ಆ ಬ್ಲ್ಯಾಕ್ ರೋಸ್ ಸಾಮಾನ್ಯದವನಲ್ಲ, ಸಾಹಿತ್ಯ ಅವನ ಕೈಗೆ ಸಿಕ್ಕಾಕ್ಕೊಂಡು ಅಣ್ಣನಿಂದ ಅವನು ಎಸ್ಕೇಪ್ ಆಗಿಬಿಟ್ರೆ ಅಣ್ಣ ಯಾಕೆ ನನಗೊಂದು ಮಾತು ಹೇಳದೆ ಹೋದ ಅಂತ ಹೇಳ್ತಾನೆ ಭರತ್. ಆಗ ಬ್ರಹ್ಮಕುಮಾರ್, ಅವನು ತಪ್ಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಸರ್. ಕರ್ಣ ಸಾಹಿತ್ಯ ಮೇಡಮ್ಗೆ ಅಂತ ಸರ ತರಿಸ್ಕೊಂಡಿದ್ರಲ್ಲ, ಅದು ಅವ್ರ ತವರು ಮನೆಯಲ್ಲಿ ಕೊಟ್ಟಿದ್ದು, ಅದರಲ್ಲಿ ಟ್ರ್ಯಾಕರ್ ಪಿಕ್ ಮಾಡೋಕೆ ಹೇಳಿದರು. ಹಾಗಾಗಿ ಸಾಹಿತ್ಯ ಮೇಡಮ್ ಎಲ್ಲೇ ಹೋದರೂ ಕರ್ಣ ಸರ್ ಈಸಿಯಾಗಿ ಟ್ರ್ಯಾಪ್ ಮಾಡ್ತಾರೆ ಅಂತಾರೆ. ಈಚೆ ಕರ್ಣ ಸಾಹಿತ್ಯನ ಫಾಲೋ ಮಾಡ್ಕೊಂಡು ಹೋಗ್ತಾನೆ. ಈಚೆ ಆಯಿ ಅರುಂಧತಿ ಬಂದ್ಯಾ ಅಂತಾರೆ. ಏನಾಯಿತು, ಯಾಕೆ ಗಾಬರಿ ಆಗಿದ್ರಿ, ಇಷ್ಟೊತ್ತು ಎಲ್ಲಿ ಹೋಗಿದ್ರಿ ಆಯಿ ಅಂತಾಳೆ ಅರುಂಧತಿ.
ಮೊದಲು ಸಾಹಿತ್ಯನ ಮನೆಯಿಂದ ಆಚೆ ಹಾಕಬೇಕು. ಅವಳು ಹೇಗಿದ್ರೂ ತವರು ಮನೆಗೆ ಹೋಗಿದ್ದಾಳಲ್ಲ, ಅವಳನ್ನು ಇಲ್ಲಿಗೆ ಬರೋದಕ್ಕೆ ಬಿಡಬೇಡ ಅಂತಾರೆ ಆಯಿ. ಯಾಕೆ ಹೀಗೆ ಮಾತಾಡ್ತಿದ್ದೀರಾ ಆಯಿ? ಸಾಹಿತ್ಯ ಈ ಮನೆ ಸೊಸೆ ಅಂತಾರೆ ಅರುಂಧತಿ. ಅವಳು ಈ ಮನೆ ಸೊಸೆ ಅಲ್ಲ ಕಣೆ, ನಿನ್ನ ಬದುಕನ್ನು ಸರ್ವನಾಶ ಮಾಡೋಕ್ಕೆ ಬಂದಿರೋ ರಾಕ್ಷಸಿ ಅವಳು. ಅವಳನ್ನು ಈ ಮನೆ ಒಳಗೆ ಬಿಟ್ಟರೆ ನೀನು ಈ ಮನೆಯಿಂದ ಆಚೆ ಹೋಗಬೇಕಾಗತ್ತೆ ಅಂತಾರೆ ಆಯಿ. ಆಗ ರಾಜೇಂದ್ರ ಬಂದು, ಆಯಿ ಏನು ಮಾತಾಡ್ತಿದ್ದೀರಾ ನೀವು? ಸಾಹಿತ್ಯ ಏನು ಪ್ಲಾನ್ ಮಾಡ್ಕೊಂಡು ಈ ಮನೆಗೆ ಬಂದಿದ್ದಾಳೆ? ಈ ಮದುವೆ ಆಗಿರೋದೇ ಆಕಸ್ಮಿಕ ಅಂತಾರೆ ರಾಜೇಂದ್ರ. ನಿಮಗೇನು ಗೊತ್ತಿಲ್ಲ ಅಂದರೆ ಆ ಸಾಹಿತ್ಯನ ಉದ್ದೇಶ ಬೇರೆಯೇ ಇದೆ, ಸಾಹಿತ್ಯನ ಹಿಂದೆ ಅವಳು ಇದ್ದಾಳೆ ಅಂತಾರೆ ಆಯಿ. ಅವಳು ಅಂದರೆ ಯಾರು ಅಂತಾರೆ ರಾಜೇಂದ್ರ. ಅಯ್ಯೋ ಪಾಂಡುರಂಗ, ನಾನೇನಾದರೂ ಅನು ಹೆಸರು ಹೇಳಿದರೆ ಅಳಿಯಂದ್ರು ಅವಳನ್ನು ಹುಡ್ಕೊಂಡು ಮನೆಗೆ ಕರ್ಕೊಂಡು ಬರ್ತಾರೆ, ನನ್ನ ಮಗಳ ಜೀವನ ಬೀದಿ ಪಾಲಾಗುತ್ತೆ ಅಂತ ಯೋಚನೆ ಮಾಡ್ತಾರೆ. ಹೇಳಿ ಆಯಿ, ಸಾಹಿತ್ಯನ ಹಿಂದೆ ಯಾರಿದ್ದಾರೆ ಹೇಳಿ ಅಂತಾರೆ ರಾಜೇಂದ್ರ. ಸಾಹಿತ್ಯನ ಹಿಂದೆ ಅವ್ರ ಮನೆಯವರಿದ್ದಾರೆ, ಅವ್ರು ಸರಿ ಇಲ್ಲ ಅಂದೆ ಅಷ್ಟೇ ಅಂತಾರೆ ಆಯಿ. ಆಯಿ, ಸಾಹಿತ್ಯನ ಬಗ್ಗೆ ಹಾಗೆಲ್ಲ ಮಾತಾಡಬೇಡಿ, ಅವಳು ಬಗ್ಗೆ ಕೇವಲವಾಗಿ ಮಾತಾಡಿದರೆ ನಾನು ಸಹಿಸಲ್ಲ ಅಂತಾರೆ ಅರುಂಧತಿ. ನಿಮಗೆ ಯಾರಿಗೂ ನನ್ನ ಮಾತು ಅರ್ಥ ಆಗ್ತಿಲ್ಲ ಅಂತ ಆಯಿ ಹೋಗ್ತಾರೆ. ಈಚೆ ಸಾಹಿತ್ಯನ ಬ್ಲ್ಯಾಕ್ ರೋಸ್ ಒಂದು ಪಾಳು ಬಿದ್ದಿರೋ ರೂಮಲ್ಲಿ ಕಟ್ಟಾಕಿರ್ತಾನೆ. ಸಾಹಿತ್ಯಗೆ ಎಚ್ಚರ ಆದಾಗ ಬ್ಲ್ಯಾಕ್ ರೋಸ್ನ ನೋಡಿ ಹೆದರ್ಕೋತಾಳೆ. ಆಗ ಅವನು ನಗ್ತಾ, ನಿದ್ರೆ ಆಯ್ತಾ ಸಾಹಿತ್ಯ, welcome to black rose ಅಂತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.